Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಇದು ಬುಧವಾರದ ವ್ಲಾಗ್ ಆಗಿರುತ್ತೆ, ಒಂದು ಶಾರ್ಟ್ ವ್ಲಾಗು. ಬೆಳಗ್ಗೆನೆ ಎದ್ದು ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್ ತಗೋತಾ ಇದ್ದೀನಿ. ಯಾಕೆ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ ಸ್ವಲ್ಪ ಕರಗಿಸುತ್ತೆ. ಸೊ ಹಾಗಾಗಿ ಹಾಗೆ ನಾನು ನೈಟೇ ಮೆಂತ್ಯ ಕಾಳನ್ನ ನೆನೆ ಹಾಕಿದ್ದೆ, ಅದನ್ನು ಕೂಡ ತಗೋತಾ ಇದ್ದೀನಿ. ಆ್ಯಂಡ್ ಇವಾಗ ಟಿಫನ್ಗೆ ಏನು ಮಾಡೋದು ಅಂತ ನೋಡಬೇಕಾದ್ರೆ ರೊಟ್ಟಿ ಮಾಡಿಬಿಟ್ಟು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಫಸ್ಟು ತೊಂಡೆಕಾಯಿ ಪಲ್ಯ ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಬೆಳಗ್ಗೆಗೆ ಟೈಮ್ ಆಗಿಬಿಟ್ಟಿತ್ತು, ಒಂಚೂರು ಲೇಟಾಗಿದ್ದೆ. ಅಚ್ಚುಗೆ ಬೇರೆ ಸ್ಕೂಲ್ ಇರೋದ್ರಿಂದ 7 ಗಂಟೆಗೆ ಬೇರೆ ಎದ್ಬಿಟ್ಟಿದ್ದೀನಿ. ಇನ್ನು 1 ಅವರ್ ಅಷ್ಟೇ ಟೈಮ್ ಇರೋದು, ಅಷ್ಟರೊಳಗಡೆ ಎಲ್ಲನೂ ಮುಗಿಸ್ಬೇಕು. ಏನು ಅರ್ಧ ಗಂಟೆ ಒಳಗಡೆ ಆಗೋಗುತ್ತೆ ಮುಗಿಸಿದ್ರೆ. ಹಂಗೆ ಮಾಡ್ತಾಯಿದ್ದೆ. ಇವಾಗ ಪಲ್ಯ ಮಾಡಿ ರೊಟ್ಟಿ, ಆ ಅರ್ಜೆಂಟಲ್ಲಿ ರೊಟ್ಟಿ ಮಾಡೋಕೆ ಹೋಗಿ ರೊಟ್ಟಿನೂ ಹರಿದೋಗಿತ್ತು. ಆದರೂ ಹೆಂಗೋ ತ್ಯಾಪೆ ಹಾಕಿ ಏನೇನೋ ಅಡ್ಜಸ್ಟ್ ಮಾಡಿ ಎಲ್ಲ ಮಾಡಿದೆ. ಅಷ್ಟರಲ್ಲಿ ಅಚ್ಚುನು ಟಿಫನ್ಗೆಲ್ಲ ಅವನಿಗೆ ರೊಟ್ಟಿ ಹಾಕ್ಕೊಟ್ಟು ಆಮೇಲೆ ಬಾಕ್ಸ್ಗೂ ಎಲ್ಲ ರೆಡಿ ಮಾಡಿದೆ. ಸ್ನ್ಯಾಕ್ಸ್ಗೆ ನೈಟ್ ಸಂಜೆ ಹೋಗಿ ಆ್ಯಪಲೆಲ್ಲ ಏನೇನೋ ತಂದಿದ್ರು, ಆ್ಯಪಲ್ ತಗೊಂಡು ಹೋದ. ಹಾಗೆ ನಮ್ಮ ಗಿಡದ್ದೇ, ಅಂದರೆ ನಾನು ನಿಮ್ಗೆ ತೋರಿಸಿದೆ ಚಿಕ್ಕ ಗಿಡ ಹಾಗಲಕಾಯಿದು ಬಿಟ್ಟಿದ್ದಾಗ ಅದನ್ನು ಬೇರೆ ಪಾಟ್ಗೆ ಹಾಕಿ ರಿಪೋರ್ಟ್ ಮಾಡಿದ್ದೆ ಅದರದ್ದೆಲ್ಲ. ಈಗ ಒಂದು ನಾಲ್ಕೈದು ಬಿಟ್ಟಿದೆ ಚಿಕ್ಕ ಚಿಕ್ಕದು, ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ದಿನ ಸ್ವಲ್ಪ ದೊಡ್ಡದಾದ್ಮೇಲೆ ತೋರಿಸೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಬಿಟ್ಟಿದ್ದೆ. ಚಿಕ್ಕ ಚಿಕ್ಕದಾಗಿದೆ, ಒಂದು ಮಾತ್ರ ದೊಡ್ಡದಾಗಿದೆ ಅಷ್ಟೇ, ಚಿಕ್ಕ ಚಿಕ್ಕದಾಗಿ ಬಿಟ್ಟಿದ್ದಾವೆ ಸುಮಾರು. ಸೊ ಹಾಗೆ ಫಸ್ಟ್ ಟೈಮ್ ನಾನೇನೋ ಒಂದು ಬೆಳೆದಾಗ ಅದು ನಮ್ಮ ಇದರಲ್ಲೇ ಗಿಡದಲ್ಲೇ ಬಿಟ್ಟಿದ್ದೆ, ಅದು ನಾನೇ ಹಾಕಿರೋದ್ರಲ್ಲಿ ಅಂದರೆ ಇದೇನೆ ಏನೋ ಒಂಥರ ಖುಷಿ. ಸೊ ಹಾಗಾಗಿ ಹಾಗೆ ಮಧ್ಯಾಹ್ನ ಎಲ್ಲ ಊಟ ಮುಗಿಸಿದಾಯಿತು. ಅಚ್ಚನು ಸ್ಕೂಲಿಂದ ಎಲ್ಲ ಬಂದ, ಹೋಮ್ವರ್ಕ್ ಬರ್ಕೋತಾ ಇದ್ದ. ಸೊ ಸಂಜೆಗೆ ಅವನಿಗೆ ಏನಾದರೂ ತಿನ್ನಕ್ಕೆ ಬೇಕು ಅಂತ ಕೇಳಿದಾಗ ಅವನು ಜಾಮೂನ್ ಮಾಡಿ ಮಮ್ಮಿ, ಜಾಮೂನು ತಂದಿದ್ವಲ್ಲ ಪ್ಯಾಕೆಟು, ಸೊ ಅದಕ್ಕಾಗಿ ಮಾಡಿ ಅಂತ ಮೊನ್ನೆ ಹೋದಾಗ ಡಿಮಾರ್ಟಲ್ಲೋ ಎಲ್ಲೋ buy one get one free ಇದ್ದಿದ್ದು ಅಂತ ಅಂದ್ಬಿಟ್ಟು ತೊಗೊಂಬಂದರು ಅದನ್ನು. ಜಾಮೂನ್ ಅಂದರೆ ಜಾಸ್ತಿ ಇಷ್ಟಪಡೋದು ಅಚ್ಚು. ನಮ್ಮನೇಲಿ ಸ್ವೀಟ್ ಜಾಸ್ತಿ ನಾನು ಮತ್ತು ನಮ್ಮನೆಯವರು ಇಷ್ಟಪಡಲ್ಲ, ಅವನೇ ಜಾಸ್ತಿ ತಿಂತಾನೆ. ಸ್ವೀಟ್ ಅಂದರೆ ಈ ಥರ ಓವರಾಗೂ ಇರಬಾರ್ದು ಸ್ವೀಟು, ಆ ಥರ ಲೈಟಾಗಿರಬೇಕು. ನಾನಿಲ್ಲಿ ಜಾಮೂನ್ ಪ್ಯಾಕೆಟು GRB ಅವ್ರದ್ದು ತೊಗೊಂಡಿರೋದು. GRB ಚೆನ್ನಾಗಿರುತ್ತೆ, MTR ಚೆನ್ನಾಗಿರುತ್ತೆ. ನಾನು ಎರಡೇ ಬಳಸೋದು, ನಾನು ಅಪರೂಪಕ್ಕೆ ಜಾಮೂನ್ ಮಾಡೋದು, ಅವನೇನು ಯಾವಾಗೂ ಕೇಳಲ್ಲ. ಅಪರೂಪಕ್ಕೆ ಕೇಳಿದಾಗ ಮಾಡ್ತೀನಿ. ನನಗೂ ತುಂಬ ದಿನಗಳೇ ಆಗೋಗಿತ್ತು, ಮರ್ತೋದಂಗೆ ಆಗ್ಬಿಟ್ಟಿತ್ತು. ನನಗೆ ಹೇಗೆ ಗೊತ್ತೋ ಆ ಥರ ಮಾಡ್ತಾಯಿದ್ದೀನಿ.
ಸೊ ಪ್ಯಾಕೆಟ್ನ ಓಪನ್ ಮಾಡಿ ನೀಡೋದು ಅದ್ಲಾಗೆಲ್ಲನೂ ಮಾಡಿಬಿಡೋಣ ಫುಲ್ ಹಾಕಿ. ಹೆಂಗಿದ್ರು ಅವ್ನು ಬೇಕಾದ್ರೆ 2 ಡೇಸ್ 4 ಡೇಸ್ ಆದ್ರೂ ಬೇಕಾದ್ರೆ ತಿಂತಾನೆ, ಫ್ರಿಜ್ಜಲ್ಲಿಟ್ಟು ಆಚೆ ತೆಗ್ದಿಟ್ಟು ತಿಂತಾನೆ. ಸೊ ಅಷ್ಟೊಂದು ಇಷ್ಟಪಡ್ತಾನೆ ಜಾಮೂನ್ನ. ಮತ್ತು ಜಾಮೂನ್ ಬಿಟ್ಟರೆ ರಸ್ಮಲೈ ಸ್ವೀಟ್ ಇಷ್ಟಪಡ್ತಾನೆ. ಇನ್ನು ಅಷ್ಟೊಂದು ಸ್ವೀಟ್, ಹೆವಿ ಸ್ವೀಟು, ಈ ಜಿಲೇಬಿ ಈ ಥರದ್ದೆಲ್ಲ ಜಾಸ್ತಿ ಏನು ಅಷ್ಟೊಂದು ಇಷ್ಟಪಡಲ್ಲ, ತಿಂತಾನೆ ಲೈಟಾಗಿ. ಸೊ ಅದಕ್ಕೆ ಇವಾಗೆಲ್ಲ ಕಲಸಿ ಮತ್ತು ತುಪ್ಪ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಎತ್ತಿಕ್ಕಿದ್ದೆ ಒಂದು 15 ನಿಮಿಷ. ಅಷ್ಟರೊಳಗಡೆ ಶುಗರ್ ಸಿರಪ್ ಎಲ್ಲ ಮಾಡ್ಕೊಂಡಿದ್ದೆ. ಈಗ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿ ಅದು ರೈಸ್ ಆಗುತ್ತಲ್ಲ, ಸೊ ಒಂದು ಮೀಡಿಯಮ್ ಆಗಿರಲಿ ಅಂದ್ಬಿಟ್ಟು ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೆ. ಏನಾದರೂ ಆಗಲಿ ಒಳಗಡೆ ಬೇಯಬೇಕು, ಅದಕ್ಕೆ ಆಯಿಲು ಕಾಯ್ದಿತ್ತು. ಹಾಗೆ ಏನು ರೌಂಡು ಬಾಲ್ಸ್ ಆ ಥರ ಎಲ್ಲ ಮಾಡಿದ್ವು ಹಿಟ್ಟಲ್ಲಿ, ಅದನ್ನೆಲ್ಲ ಎಣ್ಣೆ ಒಳಗಡೆ ಬಿಡ್ತಾಯಿದ್ದೆ. ನನಗೆ ಅಷ್ಟು ವೆಜ್ ಅಡುಗೆ ಅಂತೂ ಮಾಡೋಕ್ಕೆ ಬರಲ್ಲ, ಎಲ್ಲೋ ಕೆಲವೊಂದು ಐಟಮ್ಸ್ನ ಮಾಡ್ತೀನಿ. ಅದು ನೋಡಿ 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 ಕಲ್ತಿರೋಂಥದ್ದು ತುಂಬ. ನಾನು ಹೇಳಿಸ್ಕೊಂಡು ಮಾಡೋಕ್ಕಿಂತ ನಾನು ನೋಡಿ ಕಲಿತಾ ಇದ್ದಿದ್ದು. ಈ ಥರ ಎಲ್ಲ ನಾನೆಲ್ಲ ನೋಡೇ ನೋಡೇ ಕಲ್ತಿರೋದು. ನನಗೆ ಯಾರು ಅಂದರೆ ಯಾರೂ ಹೇಳ್ಕೊಟ್ಟಿಲ್ಲ ಅಡುಗೆಗಳು. ನಾನು 8ದಲ್ಲೆಲ್ಲ ಸ್ಟಾರ್ಟ್ ಮಾಡಿದೆ ಅಡುಗೆ ಮಾಡೋಕ್ಕೆ. ಫಸ್ಟ್ ನಾನು 8ಲ್ಲಿ ಸ್ಟಾರ್ಟ್ ಮಾಡಿದ್ದು ಹುಣ್ಸೆಹಣ್ಣಿನ ಗೊಜ್ಜು ಮಾಡಿ ಅನ್ನ ಮಾಡೋವಂಥದ್ದು. ನನಗೆ ಇದನ್ನ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿ. ನಮ್ಮ ಅಜ್ಜಿಯಿಂದನೇ ನಾನು ಅಡುಗೆ ಕಲ್ತಿರೋದು. ಸುಮಾರು ಅಡುಗೆಗಳನ್ನ ಕಲಿತೆ. ಇನ್ನು ನಮ್ಮಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ಕೋ ಅಂತ ಹೇಳಿ ಹೇಳ್ಕೊಡೋರು. ಅಂದರೆ ಇದಾಕಬೇಕು ಇದಾಕಬೇಕು ಅಂತ ನಾನು ಏನೂ ಕೇಳ್ತಾ ಇರಲಿಲ್ಲ. ಜಸ್ಟ್ ನಾನು ನೋಡಿದ ತಕ್ಷಣ ನೆಕ್ಸ್ಟ್ ಡೇ ಟ್ರೈ ಮಾಡ್ಬೇಕು. ನಮ್ಮಮ್ಮ ಒಂದು ಸ್ವಲ್ಪನಾದರೂ ಮಾಡು ಮಾಡು ಟ್ರೈ ಮಾಡು ಅಂತ ಹೇಳಿ ಹೇಳೋರು. ಆದರೆ ಹಾಳು ಮಾಡಬೇಡ ಅಂತ. ನಾನು ಏನು ಮಾಡ್ಬಿಡ್ತಿದ್ದೆ, ಸ್ವಲ್ಪ ಮಾಡೋಕೆ ಹೋಗೋದು ಜಾಸ್ತಿ ಆಗ್ಬಿಡೋದು. ಒಂದೊಂದ್ಸತಿ ಚೆನ್ನಾಗಿ ಬರೋದು, ಒಂದೊಂದ್ಸತಿ ಚೆನ್ನಾಗಿ ಬರ್ತಿರ್ಲಿಲ್ಲ. ಹಂಗೆ ಮಾಡ್ತಾ ಮಾಡ್ತಾ ನಾನು ಜಾಸ್ತಿ ಕಲ್ತಿದ್ದೆ ನಾನ್ ವೆಜ್ಜು. ನಾನ್ ವೆಜ್ಜು ನಾನು ಮಾಡೋ ನಾನ್ ವೆಜ್ಜಲ್ಲಿ ಅದೇ ಹೇಳ್ದಂಗೆ ನಮ್ಮಪ್ಪ ಅಮ್ಮ ಎಲ್ಲರೂ ಇಷ್ಟಪಡ್ತಾರೆ ಇವಾಗ. ಆ ಥರ ಅಷ್ಟು ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಖುಷಿ. ಬಟ್ ವೆಜ್ ಮಾತ್ರ ಸ್ವಲ್ಪ ಕಮ್ಮಿ, ನಾನು ಅಷ್ಟೊಂದು ಮಾಡೋಕ್ಕೆಲ್ಲ ಬರಲ್ಲ. ಸೊ ಸ್ವೀಟು ಇದೆಲ್ಲ ನಾನು ತಿನ್ನಲ್ಲ, ಅದಕ್ಕಾಗಿ ಜಾಸ್ತಿನೂ ಮಾಡೋಕ್ಕೋಗಲ್ಲ. ಚೆನ್ನಾಗಿ ಬಂದಿತ್ತು ಜಾಮೂನು, ಅಚ್ಚುನು ಇಷ್ಟಪಟ್ಟ, ತಿಂದ ಸ್ವಲ್ಪ ಹೊತ್ತಾದ್ಮೇಲೂ. ಹಂಗೆ ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಚಿಕ್ಕ ವಿಡಿಯೋ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thank you for watching.